Hello guys, welcome back to our YouTube channel.
Hi guys, welcome back.
ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂತ ಗೆಸ್ ಮಾಡಿ.
ನಿನ್ ತಮ್ಮನೇಲಿ ನೋಡ್ಕೊಂಡೆ ಬಂದಿರ್ತಾರ ಅವರು, ಏನ್ ಗೊತ್ತಾಗಲ್ವಾ ಏನ್ ಮಾಡ್ತಾ ಇದೀವಿ ಅಂತ.
ಅಯ್ಯೋ ಹೌದು, ನೋಡ್ಬಿಟ್ಟಿರ್ತೀರಾ ಇವತ್ತು ಏನ್ ಮಾಡ್ತಾ ಇದೀವಿ ನಾವು ಅಂತ ತಮ್ನೇಲಲ್ಲೇನೆ. ಸೊ ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ.
ಎಸ್, ಕೆಲವು ಕಮೆಂಟ್ಸ್ ನೋಡ್ಬಿಟ್ಟು ಅಕ್ಕ ರೊಚ್ಚಿಗೆದ್ದಿದ್ದಾರೆ
ರುಚಿಗೆದ್ದೋಳ ರೊಚ್ಚಿಗೆದ್ದೋಳ
ರೊಚ್ಚಿಗೆದ್ದಿದ್ದಾರೆ. ಸೊ ಇವತ್ ನಾನ್ ಮಾಡ್ತೀನಿ, ನಾನೇ ಮಾಡ್ತೀನಿ, ನಾನು ಒಬ್ಳೇ ಮಾಡ್ತೀನಿ ಅಂತ ಅಂದವಳೆ.
ಏ ನಾನು ಒಬ್ಳೇ ಮಾಡ್ತೀನಿ ಅಂದ್ರೆ ನೀನ್ ಹೆಲ್ಪ್ ಕಟ್ ಮಾಡ್ಬೇಕು, ನೀನ್ ಮಾಡುವಾಗ ನಾನ್ ಕಟ್ ಮಾಡ್ಕೊಡಲ್ವಾ?
ಇಲ್ಲ, ಎಲ್ಲ ನೀನೇ ಮಾಡ್ಬೇಕು. ನಾನ್ ಕೈ ಇಟ್ರೆ ಅದು ಡಿಶ್ ನಾನ್ ಮಾಡ್ದಂಗೆ ಆಗೋಗುತ್ತೆ. ಸೊ ಇವತ್ತೆಲ್ಲ ನಿಂದೆ.
ತುಂಬಾ ಆಕ್ಚುಲಿ ತುಂಬಾ ಕಮೆಂಟ್ಸ್ ಬಂದಿತ್ತು, ಡಿ ಎಮ್ಸ್ ಬಂದಿತ್ತು, ಯಾವಾಗ್ಲೂ ಅಣ್ಣನೇ ಮಾಡ್ತಾರೆ ಅಕ್ಕ ನೀವೇನು ಮಾಡಲ್ಲ, ಏನಾದ್ರೂ ಮಾಡ್ಕೊಡಿ ಅವ್ರಿಗೂನು ಅಂತ.
ಮಾಡ್ಕೊಡಿ ಅಂತಾನು ಅಂದಿರ್ಲಿಲ್ಲ, ಮಾಡಾಕಿ ಅಂತ ಅಂದಿದ್ರು.
ಹೌದಾ? ಬರೀ ಕುತ್ಕೊಂಡ್ ತಿನ್ನೋದೇ ಆಯ್ತು, ಏನು ಮಾಡಲ್ಲ ಅಂತ ಆ ಮಾಡಿದ್ರು. ಸೊ ಅದಕ್ಕೆ ಬಿಸಿಬೇಳೆ ಬಾತ್ ಮಾಡೋಣ ಅಂತ. ಯಾಕೆ ಬಿಸಿಬೇಳೆ ಬಾತ್ ಅಂತ ಅಂದ್ರೆ ನಾನು ಚೆನ್ನಾಗ್ ಮಾಡ್ತೀನಿ ಅಂತ ಸೈ ಅನ್ಸ್ಕೊಂಡಿರೋ ಡಿಶ್ ಅದು.
ಹ್ಮ್, ಚೆನ್ನಾಗ್ ಮಾಡ್ತಾಳೆ, ಚೆನ್ನಾಗ್ ಮಾಡ್ತಾಳೆ.
ಏನು
ಸೊ
ಅದಕ್ಕೆ ಅದನ್ನೇ ಮಾಡೋಣ. ಅಂಡ್ ನಾನು ಮಾಡ್ತೀನಿ ಅಂತ ತೋರಿಸ್ತೀನಿ ಇವತ್ತು. ಆಮೇಲೆ ಸೊ ಮೇ ಬಿ ಈ ವಿಡಿಯೋ ಇಂದ ಆದ್ರೂ ನಮ್ಗೆ ಬರೋ ಕಮೆಂಟ್ಸ್ ನೀ ನೀವೇನು ಮಾಡಲ್ಲ ನೀವೇನು ಮಾಡಲ್ಲ ಅನ್ನೋದು ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಎಸ್,
ಸೊ ಬನ್ನಿ, ಮನೆಯಲ್ಲಿ ಏನೇನ್ ತರಕಾರಿ ಉಳ್ದಿದೆ ಅದನ್ನ ಏನೇನಿದೆ ಅವನ್ನೆಲ್ಲ ಹಾಕ್ಬಿಟ್ಟು ಬಿಸಿ ಬಿಸಿ ಬೇಳೆ ಬಾತ್ ಮಾಡೋಣ.
ಉಳ್ದಿದೆ. Yes, let's start.
Okay, ತರಕಾರಿ ಎಲ್ಲ ತೆಗ್ದಿದೀವಿ. ನಮ್ ಫ್ರಿಡ್ಜ್ ಅಲ್ಲಿ ಏನೇನಿತ್ತು ಅಂತ. ಇಷ್ಟು ಜುಕಿನಿ ಸಿಕ್ಕಿದೆ, ಆಲೂಗಡ್ಡೆ, ಬಟ್ ಇಷ್ಟೊಂದು ಹಾಕಲ್ಲ, ಅರ್ಧ ಮಾತ್ರ ಹಾಕ್ತಿವಿ, ಜಾಸ್ತಿ ಆಗೋಗುತ್ತೆ ಇದು.
ಕ್ಯಾರೆಟ್ ಇದೆ, ಬೀನ್ಸ್ ಇದೆ,
ಕ್ಯಾಪ್ಸಿಕಮ್,
ಇದೆ ಮಶ್ರೂಮ್ ಇದೆ.
ಮಶ್ರೂಮ್ ಹಾಕೋದ್ ಬೇಡ ದೂಡ. ಹ್ಮ್ ಇಷ್ಟಿದೆ.
ಮಶ್ರೂಮ್ ಹಾಕು, ನೀನ್ ತಿಂದಿಲ್ಲ ಅಂದ್ರೆ ನಾನು ತಿಂತೀನಿ.
ಇಲ್ಲ ಹಾಕಲ್ಲ, ನಾನ್ ಮಾಡ್ತಾ ಇರೋದು. ಓಕೆ, ಇವಾಗ ಕಟ್ ಮಾಡ್ಬಿಡೋಣ ಇವನ್ನೆಲ್ಲಾನು. ಸೊ ಅಂಡ್ ಇನ್ನೊಂದ್ ಏನಂದ್ರೆ ವುಡನ್ ಚಾಪಿಂಗ್ ಬೋರ್ಡ್
ಫೈನಲಿ ಆಚೆ ಬಂದಿದೆ.
ಇದು ಆಲ್ರೆಡಿ ಇತ್ತು ನಮ್ಮ ಮನೇಲಿ, ಬಟ್ ನಾನ್ ತೆಗಿತಾ ಇರ್ಲಿಲ್ಲ. ನಾನು ಇದನ್ನ ಶೋಗ್ ಮಾತ್ರ ಇಟ್ಕೊಂಡಿದ್ದೆ. ತೆಗ್ದು ಯೂಸ್ ಮಾಡ್ಬಿಟ್ರೆ ಹಳೇದಾಗೋಗ್ಬಿಡುತ್ತೆ ಅಂತ ಯಾವಾಗ್ಲೂ ನಾನು ಅದ್ ಪ್ಲಾಸ್ಟಿಕ್ ದೇ ಯೂಸ್ ಮಾಡ್ತಾ ಇದ್ದೆ. ಬಟ್ ಇವಾಗ ಆಲ್ರೆಡಿ ಕಮೆಂಟ್ಸ್ ಮಾಡಿದ್ರು ಅಕ್ಕ ಯೂಸ್ ಮಾಡ್ಬೇಡಿ ಅಂತ. ಸೊ ಫೈನಲಿ ಆಚೆ ತೆಗ್ದಿದ್ದೀನಿ, ಮಾಡೋಣ ಅಂತ.
ಮಾಡೋಣ.
ಓಕೆ, ಕಟ್ಟೆಲ್ಲ ಮಾಡಿದ್ ಮಾಡಿದೀನಿ. ಒಂದ್ ಟೊಮೆಟೊ ತಗೊಂಡಿದ್ದೀನಿ, ಹಾಫ್ ಆನಿಯನ್ನು, ಮಶ್ರೂಮು ಹಾಕಲ್ಲ ಅಂದೆ, ಪಾಪ ಅವ್ನು ಹಾಕು ಅಂತ ಅಂದಿರೋದಕ್ಕೆ ಹಾಕ್ತಾ ಇದ್ದೀನಿ, ಹೋಗ್ಲಿ ಪಾಪ ಅಂತ. ಇದು ಸ್ವಲ್ಪ ಕೊತ್ತಂಬರಿ, potato, capsicum, beans, peas, zucchini ಮತ್ತೆ ಕ್ಯಾರೆಟ್. ಇಷ್ಟೆಲ್ಲ ಇತ್ತು ನಮ್ಮ ಮನೇಲಿ ತರಕಾರಿ.
ಹೇಳು.
ಇಷ್ಟೆಲ್ಲ ತರಕಾರಿ ಇತ್ತು. ಸೊ ಎಲ್ಲಾನು ಹಾಕ್ತಾ ಇದ್ದೀವಿ. ಇವಾಗ ಬೇಳೆಗೆ ಈ ಗ್ಲಾಸ್ನಲ್ಲಿ ಮುಕ್ಕಾಲ್ ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೀನಿ, ಕಾಲ್ ಗ್ಲಾಸ್ ಅಷ್ಟು ಬೇಳೆ ತಗೊಂಡಿದ್ದೀನಿ.
ಹ್ಮ್
ಇವಾಗ ಇದನ್ನ ತೊಳಿಬೇಕು.
ಯಾವ ಬೇಳೆ ಹಾಕ್ಬೇಕು?
ಏನು?
ಯಾವ ಬೇಳೆ ಹಾಕ್ಬೇಕು?
ತೊಗರಿ ಬೇಳೆ.
<laughs> ತೊಗರಿ ಬೇಳೆನೇನಾ ನಿಜವಾಗ್ಲೂ? ಹ್ಮ್
ತೊಗರಿ ಬೇಳೆನೆ ತಾನೆ? ತೊಗರಿ ಬೇಳೆನೆ ಇದು. ಸುಮ್ನೆ ನನ್ ಏನಾದ್ರು ಬೇರೆ ಕಡಲೆ ಬೇಳೆ ಅಂತ ಏನಾದ್ರು ಹೇಳಿದ್ರೆ ಆಡ್ಕೊಂಬಿಡೋಣ ಅಂತ ಕೇಳ್ತಾನೆ ಅಷ್ಟೇ. ಸೊ ಇದನ್ ತೊಳಿ ನೀನೆ, ನಾನ್ ತೊಳಿಯಲ್ಲ. ಎಲ್ಲ ನಾನ್ ಮಾಡಲ್ಲ, ನಾನ್ ನಾನ್ ತೊಳಿಯಲ್ಲ, ನೀನ್ ಮಾಡು.
ನಾನೇ ತೊಳಿಬೇಕಾ? ಹ್ಮ್
ನೀನು ಮಾಡ್ಬೇಕು ಆಯ್ತಾ? ನೀನ್ ಮಾಡುವಾಗ ನೀನ್ ಅಲ್ಲಾಡ್ಸುವಾಗ ನಾನೆಲ್ಲ ಕಟ್ ಮಾಡ್ಕೊಡಲ್ವಾ? ಇವತ್ತು ಕಟಿಂಗ್ ಕೂಡ ನನ್ನ ಹತ್ರನೇ ಮಾಡಿಸಿದ್ಯಾ?
ಅಲ್ಲಾಡ್ಸಮ್ಮ ನೀನೇ ಇವತ್ತು ಫುಲ್ಲು.
ಓಕೆ, ವಾಷಿಂಗ್ ಆಗ್ತಾ ಇದೆ, ನಾವು ಅಡುಗೆ ಮಾಡಕ್ ಸ್ಟಾರ್ಟ್ ಮಾಡೋಣ.
ಟ್ಯಾಪ್ ವಾಟರ್ ಅಲ್ಲಿ ಟ್ಯಾಪ್ ವಾಟರ್ನಲ್ಲಿ ವಾಶ್ ಮಾಡ್ತಾನೆ ಅಂತ ಅನ್ಕೋಬಿಡಿ.
ಗೊತ್ತು ಅಲ್ವಾ ಅವ್ರಿಗೆ ಹೇಳಿದೀವಿ ಆಲ್ರೆಡಿ ಅದು ಸ್ವೀಟ್ ವಾಟರ್ ಅಂತ.
ಇಲ್ಲಿರೋರೆಲ್ಲ ಟ್ಯಾಪ್ ವಾಟರ್ನೇ ಕುಡಿಯೋದು. ಸೊ
ಕುಕಿಂಗಿಗೆಲ್ಲ ನಾವು ಟ್ಯಾಪ್ ವಾಟರ್ನ ಯೂಸ್ ಮಾಡೋದು, ಸ್ವೀಟ್ ವಾಟರ್ ಅದು.
ಬಟ್ ನಾವು ಕುಡಿಯೋದಿಲ್ಲ ಈ ವಾಟರ್ನ ನಾವು.
<laughs> ಆಯ್ತು ಸಾರ್, ಸಾರ್ ಆಯ್ತು ಸಾರ್, ನೀವು ಕುಡಿಯಲ್ಲ ನಮಗ್ ಗೊತ್ತು ಸಾರ್. ಸ್ಟಾರ್ಟಾ?
ಹ್ಮ್ ಹ್ಮ್ ಹ್ಞೂ ಸ್ಟಾರ್ಟ್ ಸ್ಟಾರ್ಟ್.
ಹಾ ಹೇಳು ಸ್ಟಾರ್ಟ್ ಅಂತ ಮತ್ತೆ. ಓಕೆ, ನಮ್ದು ವರ್ಲ್ಡ್ ಫೇಮಸ್ ಕುಕ್ಕರ್ ಇಟ್ಕೊಳ್ಳಿ. ಸಾರಿ, ಇಟ್ಕೋತಾ ಇದ್ದೀನಿ. ಆಮೇಲೆ ಗ್ಯಾಸ್ ಅಂಟಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಒಂದ್ ನಾಲ್ಕೈದು ಸ್ಪೂನ್ ಹಾಕೋತೇನೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಸೊ ಇವಾಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಸಿಡಿಸ್ತೀನಿ.
ಹೇ, ನಿನಗೆ ಯಾರು ಹೇಳಿದ್ರು ಬಿಸಿಬೇಳೆ ಬಾತ್ ಮಾಡೋದು ಹೇಳ್ಕೊಡಿ ಅಂತ?
ಹ
ನಿನಗೆ ಹೇಳಿರೋದು ನೀವೇನಾದ್ರು ಮಾಡಿ ಅಂತ, ಹೇಳ್ಕೊಡಿ ಅಂತ ಅಲ್ಲ. ಸುಮ್ಮನೆ ಸೈಲೆಂಟ್ ಆಗಿ ನೋಡಿ.
ಯಾರಾದ್ರೂ ಕಲಿತಾರೇನೋ ನಾನು ನೋಡಿ.
ಹ್ಮ್ ಏನ್ ಮಾಡ್ತಾ ಇದೀಯಾ?
ಎಣ್ಣೆ ಕಾದೈತ ಅಂತ ಟೆಸ್ಟ್ ಮಾಡ್ತಾ ಇದೀನಿ.
ಬೆರಳಿಡು.
ಇಡು ನೀನೆ, ನೀನೇ ಇಡು ಬೆರಳು ಕಾದೈತ ಅಂತ. ಓಕೆ, ಸ್ವಲ್ಪ ಸಾಸಿವೆ ತೋರ್ಸು ನೀಟಾಗಿ. ನಿಂದು ಇವತ್ತು ವಿಡಿಯೋ ಸ್ಕಿಲ್ಸು ಹೆಂಗ್ ಹೆಂಗ್ ಮಾಡ್ತೀಯ ಅಂತ ನೋಡ್ತೀನಿ.
ಹಿಂಗೆ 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 ಹಿಂಗೆ.
ಸ್ವಲ್ಪ ಸೌಂಡ್ ಬರ್ಲಿ,
ಏನ್ ಸೌಂಡು?
ಸಿಡಿಯೋದು.
ಸೌಂಡ್ ಬರ್ತೈತೆ, ಮೈಕ್ ಇಡು, ಕೇಳ್ಸಲ್ಲ.
ಓಕೆ, ಸಿಡಿತಾಯ್ತು ಇವಾಗ.
ಕೇಳಿಸ್ತಿಲ್ಲ ಅವ್ರಿಗೆ, ಮೈಕ್ ಹತ್ರ ಇಡು.
ಸುಮ್ಮನೆ ಇರ್ತೀಯಾ? ಹ್ಮ್ ಓಕೆ, ಇವಾಗ ಒಂದ್ ಸ್ವಲ್ಪ ಕರಿಬೇವು, ಆಮೇಲೆ ರೆಡ್ ಮೆಣಸಿನ್ಕಾಯಿ,
ಒಣಗಿದ ಮೆಣಸಿನ್ಕಾಯಿ.
ಹ್ಮ್ ಒಣಗಿನ ಮೆಣಸಿನ್ಕಾಯಿ ಒನ್ ಫೋರ್ ಹಾಕೋತಾ ಇದ್ದೀನಿ. ಅಲ್ಲಾಡ್ಸಕ್ ಕೊಡು ದೂರ.
ಎತ್ಕೋಬೇಕು ಎಲ್ಲ, ನೋ ಹೆಲ್ಪ್.
ಆಮೇಲೆ ಸ್ವಲ್ಪ ಉದ್ದಿನ ಬೇಳೆ, ಕಡಲೆಬೇಳೆ, ಆಮೇಲೆ ಇದು ಆ ಕಡಲೆ ಬೀಜ ಹಾಕಿ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ.
ಎಲ್ಲಿಂದ ಕಲ್ತಿದ್ದು ರೆಸಿಪಿ?
ಇದು ಕೂಡ ರೇಖಾ ಚಾನಲ್ ಇಂದ ಕದ್ದಿರೋದು. ಆದ್ರೆ ಆ, ಒಂದ್ ಸ್ವಲ್ಪ ನಾನು ಚೇಂಜ್ ಮಾಡ್ಕೊಂಡಿದೀನಿ. ಆ ಅವರು ಸಪ್ರೇಟ್ ಆಗಿ ಮಾಡ್ತಾರೆ. ಅಂದ್ರೆ ಅಕ್ಕಿ ಮತ್ತೆ ಬೇಳೆನ ಸಪ್ರೇಟ್ ಆಗಿ ಕೂಗ್ಸಿ ಆಮೇಲೆ ಮಾಡ್ತಾರೆ. ಬಟ್ ನಾನ್ ಹಂಗ್ ಮಾಡಲ್ಲ, ನಾನೆಲ್ಲ ಒಟ್ಟಿಗೆ ಮಾಡೋದು. ಸೊ ಇವಾಗ ಒಂದ್ ಸ್ವಲ್ಪ ಈರುಳ್ಳಿ ಹಾಕೊಂಡಿದೀನಿ. ಸೊ ಒಂದ್ ಸ್ವಲ್ಪ ಉಪ್ಪು, ಅವಾಗ ಈರುಳ್ಳಿ ಬೇಗ ಬೇಯುತ್ತೆ. ಹ್ಮ್ ಇನ್ನೊಂದ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಹ್ಮ್. ಏನ್ ಹೇಳು, ಸುಮ್ನೆ ಇಟ್ಕೋಬೇಡ. ಸೊ ಓಕೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ತೋರ್ಸಿಲ್ ಫ್ರೈ ಆಗಿರೋದು.
ಹ್ಮ್.
ಓಕೆನಾ?
ಹ್ಮ್.
ಇವಾಗ ಹ್ಮ್ ತರಕಾರಿ ಇಲ್ಲಿ ಕಟ್ ಮಾಡಿರೋ ತರಕಾರಿನೆಲ್ಲ ಹಾಕ್ತೀನಿ. ಯಾರೋ ಆಕ್ಚುಲಿ ಕಮೆಂಟ್ ಮಾಡಿದ್ರು ಮಾಡಿದ್ರು ವೆಜ್ ವಿಡಿಯೋ ಮಾಡಿ ಅಂತ. ಅದನ್ನ ನೋಡಿದ ತಕ್ಷಣ ನನ್ಗೆ ಆಕ್ಚುಲಿ ಬಿಸಿಬೇಳೆ ಬಾತೆ ನೆನಪಾಗಿದೆ.
ಯಾಕಂದ್ರೆ ಅದೊಂದೇ ಬರೋದು ನಿನ್ಗೆ ಅದಕ್ಕೆ.
ಪೊಂಗಲ್ ಬರುತ್ತಲ್ಲ ದೂಡ, ಬೇಳೆ ಸಾರು. ಸೊ ಆಗ್ಲೇ ಹಾಕಿದ ಕಟ್ ಮಾಡಿದ ತರಕಾರಿ ಎಲ್ಲ ಹಾಕ್ತಾ ಇದೀನಿ. ಓಕೆ, ಟೊಮೆಟೊ ಅಂತ ಇದೊಂದ್ ಸ್ವಲ್ಪ ಫ್ರೈ ಬೇಯಲಿ ತರಕಾರಿ
ಟೊಮೆಟೊ ಕೂಗ್ಸೋದು ಅಲ್ವಾ, ಬೇಯಿಸೋದು ಎಂದಕ್ಕೆ?
ಒಂದ್ ಸ್ವಲ್ಪ ನನ್ ಖುಷಿಗೆ.
ಹ್ಮ್.
ನನ್ ಖುಷಿಗೆ ಒಂದ್ ಸ್ವಲ್ಪ ಬೇಕೊಳ್ಳಿ. ಸೊ
ಜಾಸ್ತಿ ಬೇಯಿಸ್ತವ್ರೆ ಅಂತ ಬೈಕೊಂಡ್ರೆ?
ಬೈಕೊಳಂಗಿದ್ರೆ ಪ್ಲೀಸ್ ಈ ಸಲ ಸುಹಾಸ್ನ ಬೈಕೊಳ್ರಿ. ಸುಮ್ನೆ ಹೇಳ್ದೆ, ಬೈಕೋಬೇಡಿ ಅವನನ್ನ, ಪಾಪ ಅವನು. ಸೊ ಇವಾಗ ಸ್ವಲ್ಪ ಅರ್ಶಿನ ಹಾಕ್ದೆ.
ಹ್ಮ್
ಆಮೇಲೆ ನಾನು ಅರ್ಶಿನ ಹಾಕಿದ್ದು ಸ್ಕಿಲ್ ನೋಡಿದ್ರ, ಇದು ಚಕ್ಕಿಯಲ್ಲಿ ಅರ್ಶಿನ ತಗೊಳ್ಳೋದು ನಾನು.
ಹ್ಮ್
ಓಕೆ, ತುಂಬಾ ಫ್ರೈ ಆಗೋದ್ ಬೇಡ ಅಲ್ಲ ದುಡ.
ಹ್ಮ್ ನಂಗೆ ಗೊತ್ತಿಲ್ಲಪ್ಪ.
ಇವಾಗ ಒಂದ್ ಸ್ವಲ್ಪ ಟೊಮೆಟೊ
ಹ್ಮ್
ಒಂದು
ಹ್ಮ್
ಒಂದ್ ಸ್ವಲ್ಪ ಫ್ರೈ ಆಗ್ಲಿ ಇದು. ಸೊ ಇವಾಗ Bisibele bath, M T R bisibele bath masala powder ಹಾಕ್ತಾ ಇದೀನಿ. ಇದು ಇಂಡಿಯಾಯಿಂದ ತಂದಿರೋದು ನಾವು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಇದಕ್ಕೆ ಖಾರದ ಪುಡಿ ಹಾಕಲ್ಲ. ಆ ಕೆಲವ್ರು ಆಕ್ಚುಲಿ ಖಾರದ ಪುಡಿ ಕೂಡ ಹಾಕ್ತಾರೆ, ಬಟ್ ನಾನ್ ಬರೀ ಬಿಸಿಬೇಳೆ ಬಾತ್ ಪೌಡರ್ ಮಾತ್ರನೇ ಹಾಕೋದು.
ಹ್ಮ್ ಹ್ಮ್ ಕೆಲವ್ರು ಹಾಕ್ತಾರೆ ಅಂತೆ.
ರೇಖಕ್ಕ ಹಾಕಿದ್ರು ಚಿಲ್ಲಿ ಪೌಡರ್.
ನೀನ್ ಅವ್ರು ಹೇಳ್ದಂಗೆ ಮಾಡ್ತಾ ಇಲ್ಲ.
ಬೇಡ, ಆಹಾ ಬೇಡ ನನ್ಗೆ, ಅದು ಖಾರ ಆಗೋಗುತ್ತೆ. ಇದು ನಾನ್ ಸ್ವಲ್ಪ ನನ್ ನನ್ ಓನ್ ಟಚ್ ಕೊಡ್ತಾ ಇದೀನಿ.
ಓನ್ ಟೆನ್ಸ್ ಅಲ್ಲ, ನಿನಗೆ ಡಬಲ್ ಡಬಲ್ ಕೆಲಸ ಮಾಡಕ್ ಇಷ್ಟ ಇಲ್ಲ ಅಂತ ಇಂಪ್ರೂವೈಸ್ ಮಾಡ್ಕೊಂಡು ಒಟ್ಟಿಗೆ ಎಲ್ಲ ಹಾಕಿ ಬೇಯಿಸಾಕ್ತಾ ಇದೀಯಾ.
ಏನಿಲ್ಲ,
ಅವ್ರೆ ಅಕ್ಕಿ ಮತ್ತೆ ಬೇಳೆ ಸಪ್ರೇಟ್ ಬೇಯಿಸ್ಕೊಂಡ್ರು, ತರಕಾರಿ ಸಪ್ರೇಟ್ ಬೇಯಿಸ್ಕೊಂಡ್ರು, ಆಮೇಲೆ ಮಿಕ್ಸ್ ಮಾಡಿದ್ರು.
ಬೇಯಿಸ್ಕೊಂಡ್ರು. ಹ್ಮ್ ಒಂದೇ ಸಲ ನಾನು
ನೀನು ಅದೇ ಎರಡೆರಡು ಕೆಲಸ ಯಾರು ಯಾವನ್ ಮಾಡ್ತಾನೆ ಅಂತ.
ಇಲ್ಲ ನೋಡ, ಇದು ಚೆನ್ನಾಗಿರುತ್ತಲ್ಲ, ನೀನ್ ತಿಂದಿದೀಯಲ್ಲ ಯಾವಾಗ್ಲೂ. ಓಕೆ, ಇವಾಗ ಒಂದ್ಸ ಇವಾಗ ನೀರ್ ಹಾಕೊಳ್ಳೋಣ.
ಹ್ಮ್
ಫೋ ನಾವ್ ಅವಾಗ್ಲೇ ತಗೊಂಡಿದೀವಲ್ಲ, four times one is to four ratio ಅಲ್ಲಿ ಇವಾಗ ನೀರ್ ಹಾಕೋತೀನಿ.
ಹ್ಮ್ ಒಂದು, ಎರಡು,
ಮೂರು,
ಮೂರು,
ನಾಲ್ಕು, ಇನ್ನೊಂದ್ ಸ್ವಲ್ಪ ಹಾಕ್ಬಿಡ್ತೀನಿ, ಅದೊಂದ್ ಸ್ವಲ್ಪ ಲಿಕ್ವಿಡ್ ತರ ಬರ್ಲಿ.
ನಾಲ್ಕು.
ಅರ್ಧ ಅರ್ಧ ಗ್ಲಾಸ್ ಹಾಕಿ ಆಮೇಲೆ ಇದು ಹುಣ್ಸೆಹಣ್ಣು ಜ್ಯೂಸ್.
<laughs>
ಯಾಕ ಹುಣ್ಸೆಹಣ್ಣ್ ರಸ?
ಜ್ಯೂಸ್ ಅಂತೆ.
ಓಕೆ, ಹುಣ್ಸೆಹಣ್ಣು ಜ್ಯೂಸ್. ಇವಾಗ ತೊಳೆದಿಟ್ಟು ಇಟ್ಟುಕೊಂಡಿರುವಂತಹ ಬೇಳೆ ಮತ್ತು ಅಕ್ಕಿ.
ನಾನ್ ತೊಳ್ದಿರೋದು ನಾನ್ ತೊಳ್ದಿರೋದು.
ಓ ಆಯ್ತಪ್ಪ, ನೀನು ಸುಹಾಸ್ ತೊಳೆದಿರುವಂತಹ ಅಕ್ಕಿ ಮತ್ತೆ ಬೇಳೆ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಮತ್ತೆ ನಾನು ಆಗ್ಲೇ ಕಡಿಮೆ ಹಾಕಿದ್ದೆ, ಸೊ ಇವಾಗ ಒಂದ್ ಸ್ವಲ್ಪ ಉಪ್ಪು ಹಾಕೋತೀನಿ. ಆಮೇಲೆ ಆ ಬಿಸಿಬೇಳೆ ಬಾತ್ ಪೌಡರ್ ಇನ್ನೊಂದ್ ಸ್ವಲ್ಪ ಬೇಕು ಅಂತ ಅಂದ್ರೆ ಟೇಸ್ಟ್ ನೋಡ್ಬಿಟ್ಟು ಹಾಕೊಳ್ಳಿ. ಓಕೆ, ಟೇಸ್ಟಿಂಗ್ ಎಲ್ಲ ಮುಗ್ದಿದೆ, ಎಲ್ಲ ನೋಡ್ದೆ. ಸೊ ಇವಾಗ ಎರಡ್ ಕೂ ಎರಡ್ ವಿಜಿಲ್ ಕೂಗ್ಸ್ತೀವಿ ಅಷ್ಟೇ, ಇಲ್ಲಾಂದ್ರೆ ಜಾಸ್ತಿ ಬೆಂದೋಗುತ್ತೆ.
ಹ್ಮ್
ನೀಟಾಗಿ ಮುಚ್ಚಿಡು, ನನ್ ಬಿಸಿಬೇಳೆ ಬಾತ್ ಕುಕ್ಕರಿಂದ ಆಚೆ ಬಂದ್ಬಿಡ್ತೈತೆ ಆಮೇಲೆ.
ನೀವೇನೇ ಮಾಡ್ಬೋದು, ಫೈನಲ್ ಟೆಕ್ಸ್ ನಂದು.
Okay, all done. So cooker ಇಟ್ಬಿಟ್ಟಿದೀವಿ.
ಹ್ಮ್
two whistles ಬಂದ್ರೆ ಸಾಕು. ಜಾಸ್ತಿ ವಿಜಿಲ್ ಬಂದ್ರೆ ಮುದ್ದೆ ಮುದ್ದೆ ತರ ಆಗೋಗುತ್ತೆ, ತಿನ್ನಕ್ ಚೆನ್ನಾಗಿರಲ್ಲ. ಸೊ ಆಮೇಲೆ ಆಕ್ಚುಲಿ ಬೇಜಾರಾಗ್ತಾ ಇತ್ತು ನನ್ಗೆ, ನೀವೇನು ಮಾಡಲ್ಲ ನೀವೇನು ಮಾಡಲ್ಲ ಅಂತ ಅಂತ ಇರೋ ಅಂತ ಇದ್ ಅಂತಿದ್ರಿ ಅದಕ್ಕೆ. ಆ ಬಟ್ ಏನು ನಿಮ್ಗೂ ಏನು ಹೇಳಕ್ಕಾಗಲ್ಲ, because ಯಾವಾಗ್ಲೂ ನಾನು ಇವ್ರು ಮಾಡೋದನ್ನೇ ಆಗ್ತಾ ಇದ್ದೆ, ನಂದೇನು ಇರ್ತಾ ಇರ್ಲಿಲ್ಲ. ಅದಕ್ ಮೇ ಬಿ ನಿಮ್ಗೆ ಹಂಗ ಅನ್ಸಿರ್ಬೋದು ಅಷ್ಟೇ.
ಇಲ್ಲ, ಪಾಪ ಇವಳು ಎಲ್ಲ ಕೆಲಸ ಮಾಡ್ತಾಳೆ, ಮನೆ ಕೆಲಸ ಮಾಡ್ತಾಳೆ, ಅಡುಗೆ ಕೆಲಸ ಮಾಡ್ತಾಳೆ, ಆಮೇಲೆ ನನಗೇನಾದ್ರು ಕೆಲಸ ಮಾಡ್ಕೊಡ್ಬೇಕು ಅಂತಂದ್ರೆ ಅದು ಮಾಡ್ಕೊಡ್ತಾಳೆ. ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ನನಗಂತೂ. ಎಲ್ಲ ನೀನು ಹೇಳ್ಕೊಟ್ಟಂಗೆ ಹೇಳಿದ್ನಾ?
ನಾನ್ ಹಿಂಗ್ ಹೇಳ್ಕೊಟ್ನ ಹೇಳು ಅಂತ?
ಇಲ್ಲ.
ಹೇಳು, ನಾನ್ ಹಿಂಗ್ ಹೇಳುದ ಹೇಳ್ಕೊಟ್ನ ನಾನ್ ನಿನ್ಗೆ? ನಂಬೇಡ್ರಿ ಇವನ್ನ, ಬರೀ ಸುಳ್ಳು ಹೇಳ್ತಾನೆ, ನಾನೇನು ಹೇಳ್ಕೊಟ್ಟಿಲ್ಲ, ಅವನೇ ಹೇಳ್ತಾ ಇರೋದು. ಇಷ್ಟ ಹೊಗಳದ್ನಲ್ಲ ನನ್ ಮೇಲ್ ಹೋಗ್ಬಿಡ್ತೀನಿ ಅಂತ ಅನ್ಬಿಟ್ಟು ಲಾಸ್ಟ್ ಅಲ್ಲಿ ನಾಟಕ.
ಇಲ್ಲ, ನನ್ನ ಸೀರಿಯಸ್ ನೋಟ್, ತುಂಬ ಕೆಲಸ ಮಾಡ್ತಾಳೆ. ಇನ್ಮೇಲೆ ಇವಳು ಮನೆ ಕೆಲಸ, ಕಸ ಗುಡ್ಸೋದು, ಮನೆ ಒರೆಸೋದೆಲ್ಲ ವಿಡಿಯೋ ಮಾಡಿರ್ತೀನಿ. ಮಧ್ಯೆ ಮಧ್ಯದಲ್ಲಿ ಅವಾಗ ಅವಾಗ ಹಾಕ್ತಾ ಇರು.
ನಾನು ಮಾಡ್ತೀನಿ ಅಂತ.
ಹ್ಮ್ ಓಕೆ, ವಿಶಿಲ್ ಆದಮೇಲೆ ಪ್ಲೇಟಲ್ಲಿ ಹಾಕ್ಕೊಂಡು ಸಿಗ್ತೀವಿ ಟೇಸ್ಟಿಂಗ್ ಟೈಮಲ್ಲಿ. ಬಾಯ್.
ನನ್ ಬಿಸಿಬೇಳೆ ಬಾತ್
ಇರೋ ಅದು ಏರೋಗ್ಲಿ, ಈಗ ತೆಗಿ.
ಹ್ಮ್
ಟುನ್ ಟುಡುನ್ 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 ಟುಡುನ್.
ಹ್ಮ್ ನಮ್ಮಂತಾಯ್ತು.
ತಿರ್ಗ್ಸು.
ಹಿಂಗ.
ನೋಡಕ್ ಚೆನ್ನಾಗಿದೆ, ತಿಂದು ಹೇಳ್ಬೇಕಲ್ವಾ? ಹ್ಮ್ ಹಾಕ್, ಕೊಡು ಸಾಕು.
ತಗೋ ನೋಡಿ, ನನ್ ಕೈಯಾರೆ ಮಾಡಿರೋದು.
ಸರಿ, ಟೇಸ್ಟ್ ನೋಡಿ ಹೇಳೋಣ.
ಸೊ ಇವಾಗ ಸ್ವಲ್ಪ ತುಪ್ಪ ಹಾಕೊಂಡಿದೀವಿ, ಎಮ್ಮೆದು. ತಾನೇ ತಾನೇ ಡುಡ?
ಏನಾಗ ಗೊತ್ತಿಲ್ಲಮ್ಮ, ಹೋಗೆ.
ತುಪ್ಪ ಹಾಕೊಂಡಿದೀವಿ. ಈಗ ತಿಂದು ಹೇಗಿದೆ ಅಂತ ಹೇಳ್ತೀವಿ. ಹೇಗಿದೆ ಅಂತ ಹೇಳು ಡೂಡ.
ಹ್ಮ್ ಬೂಂದಿ ತಗೊಂಬ ಹೋಗ್ ಬೇಗ, ಬೂಂದಿ ತಗೊಂಬ.
ಹಾ, ಪಕ್ಕದಂಗಡಿ ಅಲ್ಲ, ನೀನ್ ಹೋಗಿ ತಗೊಬಂದ್ಬಿಟ್ಟು.
ಹ್ಮ್
ಟೇಸ್ಟ್ ನೋಡುವ ಸಮಯ.
ಹ್ಮ್ ಸಖತ್ತಾಗಿದೆಯಾ?
ಚೆನ್ನಾಯ್ತಲ್ಲ?
ಹ್ಮ್
ಹೇಳೇನ?
ತುಂಬಾ ಚೆನ್ನಾಗಿದೆ.
ಅಷ್ಟೇನಾ? ಒಂದೆರಡು ಜಾಸ್ತಿ ಮಾತಾಡ್ಬಿಡು ನನ್ ಬಗ್ಗೆ.
ಸೂಪರ್. ಆದ್ರೆ ಈ ಟೇಸ್ಟ್ ಬಂದಿದ್ ಯಾವ್ದ್ರಿಂದ ಅಂದ್ರೆ,
ಹೇಳು, ಏನಾದ್ರು ಒಂದ್ ಹೇಳ್ತೇನೆ, ನನಗ್ ಗೊತ್ತು.
ಅಲ್ಲ, ಅಕ್ಕಿ ಬೇಳೆ ನಾನ್ ತೊಳೆದ್ನಲ್ಲ ಅದಕ್ಕೆ
ಏನೋ ಅಕ್ಕಿ ಬೇಳೆ ನೀನ್ ತೊಳ್ದಿದಿಕಾ?
ಇಷ್ಟೊಂದು ಟೇಸ್ಟ್.
ಆಯ್ತು ಬಿಡಪ್ಪ, ನಿಮ್ಮ ಕೈ ಇಟ್ಟಿದ್ದಕ್ಕೆ ಅದ್ ಚೆನ್ನಾಗಾಗಿದ್ದು.
ಹ್ಮ್
ಹ್ಮ್.
ನನ್ನ ಹೆಂಡತಿ ಅಮೃತ ಹಸ್ತದಿಂದ ಮಾಡಿರೋ ಅಡುಗೆ ತಿನ್ನೋದೇ ಒಂಥರ ಖುಷಿ.
ಓಕೆ, ಚೆನ್ನಾಗಿದೆ ಅಂತ ಅವನೇ ಹೇಳ್ದ.
ಹೌದು, ತುಂಬಾ ಚೆನ್ನಾಗಿದೆ.
ಆಕ್ಚುಲಿ ನಾನು ಬಿಸಿಬೇಳೆ ಬಾತ್ ಚೆನ್ನಾಗಿ ಮಾಡ್ತೀನಿ, ನೀವು ಟ್ರೈ ಮಾಡಿ ನೋಡಿ, ಹೀಗೆ ಮಾಡಕ್ಕೆ ಚೆನ್ನಾಗಾಗುತ್ತೆ. ಮಾಡಿದ್ರೆ ಕಮೆಂಟ್ಸ್ ಅಲ್ಲಿ ಹೇಳಿ. ಸೊ ನಾವ್ ಈ ವಿಡಿಯೋನ ಈಗ ಎಂಡ್ ಮಾಡ್ತೀವಿ.
ಎಂಡ್ ಮಾಡ್ತೀವಿ.
ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಹೊಡೀರಿ.
ಪ್ಲೀಸ್.
ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀವಿ.
Thank you. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್.